Audio Jungle. Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ದಿಂದ ನಾನು ಸೈಯದ್, ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಮಾನ್ಯರೇ ವೀಕ್ಷಕರೇ, ನಮ್ಮ ನಂಬರ್ 1 TV ಚಾನಲ್ದಿಂದ ನಮಗೊಂದು ಒಳ್ಳೆಯ ಅವಕಾಶ ಸಿಕ್ಬಿಡ್ತು. ಗ್ರಾಮೀಣ ಭಾಗದ ಸುದ್ದಿ ಪ್ರಸಾರ ಮಾಡೋಕ್ಕೋಸ್ಕರ ನಾವೆಲ್ಲರೂ ಬಹಳ ಅತ್ಯುತ್ತಮ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ರೈಲ್ವೆ ಸಚಿವರಾದ ಸುರೇಶ್ ಅಂಗಡಿಯವರಿಗೆ 3 ದಿನಗಳ ಹಿಂದೆ ghataprabha ಬಸವನಗರ ನಿವಾಸಿಗಳಿಗೆ ಒಂದು ರೈಲ್ವೆ ಬ್ರಿಡ್ಜು ಅತಂತ್ರ ಸ್ಥಿತಿಯಲ್ಲಿದ್ದರು. ಪಾಪ ಅವರು ಹೋಗೋದು ಬರೋದು, ವೃದ್ಧರು, ವಯೋವೃದ್ಧರು, ಹೃದಯ ಕಾಯಿಲೆಯವರು, ಏನಾದರೂ ಕಿರಾಣಿ ಸಾಮಾನು ಹಿಡ್ಕೊಂಡು ಏನಾದರೂ ವಸ್ತುಗಳನ್ನ ತರಬೇಕಾದ್ರೆ ರೈಲ್ವೆ ಹಳಿಯನ್ನು ದಾಟಬೇಕಾಗಿತ್ತು ಅವರು. ಆದರೆ ಅವರೊಂದು ಅತಂತ್ರ ಸ್ಥಿತಿಯಲ್ಲಿದ್ದರು. ಅದ್ರ ಬಗ್ಗೆ ನಾವು 3 ದಿನ ಹಿಂದೆ ಒಂದು ನಮ್ಮ ನಂಬರ್ 1 ಚಾನೆಲ್ ಮುಖಾಂತರ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಅದಕ್ಕೋಸ್ಕರ ಈಗ ಮಾನ್ಯ ಬಸವನಗರದ ನಿವಾಸಿಗಳು ಒಟ್ಟಾಗಿ ಎಲ್ಲರೂ ಗಣ್ಯಮಾನ್ಯರು ಹಿರಿಯರು ಕೂಡ್ಕೊಂಡು ಸುರೇಶ್ ಅಂಗಡಿಯವರನ್ನ ಬೆಳಗಾವಿಯಲ್ಲಿ ಮುಖದ ಭೇಟಿಯಾದಾಗ ಅವರು ತಕ್ಷಣ ಸ್ಪಂದಿಸಿ ಸಂಬಂಧಪಟ್ಟ ರೈಲ್ವೆ ಇಲಾಖೆಗೆ, ಗುತ್ತಿಗೆದಾರರಿಗೆ ಸಂಪೂರ್ಣವಾದ ಒಂದು ಒಳ್ಳೆ ಓವರ್ ಬ್ರಿಡ್ಜ್ ಆಗಲಿ, ಅಂಡರ್ಗ್ರೌಂಡ್ ಬ್ರಿಡ್ಜ್ ಆಗಲಿ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಸ್ಥಳದಲ್ಲೇ ಆದೇಶ ನೀಡಿದ್ದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಅದರಲ್ಲಿ ನಮ್ಮ ನಂಬರ್ 1 ಚಾನಲ್ ಇದಕ್ಕೆ ಸ್ಪಂದಿಸಿದ್ದು ನಿಮ್ಮೆಲ್ಲರ ಸಹಕಾರದಿಂದ. ಅದೇ ರೀತಿ ಮಾನ್ಯರೇ, ಮತ್ತೊಂದು ಮೃತ್ಯುಂಜಯ ಸರ್ಕಲ್ದಲ್ಲಿ ಒಂದು ವಿಸ್ಮಯಕಾರಿ ಘಟನೆ, ಅದ್ಭುತ ಘಟನೆ ಅದು. ನೋಡಿ, ದಿನನಿತ್ಯ ಸಾವಿರಾರು ಮೋಟಾರು ಕಾರುಗಳು, ಟ್ರಕ್ಕುಗಳು ರೈಲ್ವೆ ಬ್ರಿಡ್ಜ್ ಮೇಲಿಂದ ಹೋಗುತ್ತೆ. ಹುಕ್ಕೇರಿ ಹೋಗೋ ರೋಡು ghataprabha ಮೃತ್ಯುಂಜಯ ಸರ್ಕಲ್ದಿಂದ ಹಲವು ಕೂಗಳತೆ ದಾರಿ ಮೇಲೆ ಆ ರೈಲ್ವೆ ಬ್ರಿಡ್ಜ್ ಅಕ್ಕಪಕ್ಕದಲ್ಲಿ ಇರುವಂತ ಕಬ್ಬಿಣದ ಸಲಾಕೆಗಳು ಕೆಳಗಡೆ ಬಿದ್ಕೊಂಡು ದೊಡ್ಡ ಅನಾಹುತ ಆಗುವ ಸಂಭವ ಇದೆ. ಅದರ ಚಿತ್ರಗಳನ್ನ ನೀವು ನಮ್ಮ ನಂಬರ್ 1 ಚಾನಲ್ ನೀವು ಕಾಣಬಹುದು. ಈ ರೀತಿ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಪದೇ ಪದೇ ಒಂದ್ಸಾರಿ ರೋಡ್ ಮಾಡಿಬಿಟ್ರೆ ಅದನ್ನ ತಿರುಗಿ ನೋಡೋಕ್ ಸಹಿತ ಅಧಿಕಾರಿಗಳು ಬರಲ್ಲ. ಆದರೆ ಅದೊಂದು ದೊಡ್ಡ ಅನಾಹುತ ಆಗುವ ಸಂಭವ ಇದೆ. ಅಪಾಯದ ಸ್ಥಿತಿಯಲ್ಲಿ ghataprabha ರೇಲ್ವೆ ಬ್ರಿಡ್ಜು, ಹೌದು, ಹುಕ್ಕೇರಿ ಹೋಗುವ ರೋಡು ಅಲ್ಲಿ ಯಾವುದಾದ್ರೂ ಒಂದು ರಾತ್ರಿ ವೇಳೆಯಲ್ಲಿ ಒಂದು ವಾಹನ ಆಗಲಿ ಹೆಚ್ಚಿನ ಹೈ ವೋಲ್ಟೇಜ್ ಬೆಳಕಿನಿಂದ, ಪ್ರಖರವಾದ ಬೆಳಕಿನಿಂದ ಮುಂದೆ ಬರುವ ಗಾಡಿಗೆ ಕೆಳಗೆ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಅದಕ್ಕೋಸ್ಕರ ಮಾನ್ಯ ಲೋಕೋಪಯೋಗಿ ಇಲಾಖೆ, ರೈಲ್ವೆ ಅಧಿಕಾರಿಗಳು ಈ ಪರಿಸ್ಥಿತಿಯತ್ತ ಗಮನ ಹರಿಸಬೇಕು. ಈ ಒಂದು ಸ್ಥಿತಿಗತಿ.
ನೋಡಿ, ನಾವು ನಮ್ಮ ಚಾನೆಲ್ ಮುಖಾಂತರ ನಾವು ಗ್ರಾಮೀಣ ಭಾಗದಲ್ಲೇ ಹೆಚ್ಚಿನ ವಿಶೇಷ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲವೂ ನೀವು ಸ್ಪಂದಿಸ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಇನ್ನೂ ಆಗ್ಬೇಕು. ನನ್ನ ಚಾನೆಲ್ ಇನ್ನೂ ಹೆಚ್ಚಿಗೆ ಬೆಳೆಯುಗೋಸ್ಕರ ನಾನು ಭಗೀರಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದಿಂದ ಈ ಎರಡು ಕೆಲಸಗಳು ಅತ್ಯುತ್ತಮ ಮಟ್ಟದಲ್ಲಿ ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಆಸ್ಪತ್ರೆ ಬಗ್ಗೆ ಬರೆದಿದ್ದೆ, ಆಸ್ಪತ್ರೆ ಬಗ್ಗೆ ಹೇಳಿದ್ದೆ ನಾನು. AG hospital, Karnataka health institute ಇಂಥ ಬೃಹತ್ ಪ್ರಮಾಣದ ಆಸ್ಪತ್ರೆಗಳು ನಮ್ಮಲ್ಲಿ ಇದ್ದ ಕಾರಣ ಪ್ರವಾಸೋದ್ಯಮ ಇಲಾಖೆಯವರು ಬರಬೇಕು ಅಂತ ನಾನು ಹೇಳಿದ್ದೆ. ಅದಕ್ಕೆ ಏನು ಸ್ಪಂದಿಸ್ತಾರೋ ಕಾದು ನೋಡೋಣ ವೀಕ್ಷಕರೇ. ಇದೇ ರೀತಿ ನಮ್ಮ ನಂಬರ್ 1 ಚಾನಲ್ ದಿನನಿತ್ಯ ದೈನಂದಿನ ಸುದ್ದಿಗಳಿಗಾಗಿ, ಆಮೇಲೆ ಯುವಕ ಯುವತಿಯರಿಗೆ ಒಂದು ತರಬೇತಿ ಕೇಂದ್ರ ಪ್ರಾರಂಭ ಮಾಡುವಗೋಸ್ಕರ ನಾವು ಮಾಧ್ಯಮದ ವಿಷಯ, ಮಾಧ್ಯಮ ಅಂದ್ರೆ ಏನು, ಪತ್ರಕರ್ತ ಅಂದ್ರೆ ಯಾರು, ಪತ್ರಕರ್ತನಿಗೆ ಇರುವಂತ ಅರ್ಹತೆಗಳೇನು, ಅವನ ಬರವಣಿಗೆ ಏನು, ಯಾವ ರೀತಿ ಪತ್ರಕರ್ತ ಆಗುತ್ತಾನೆ, ಪತ್ರಿಕೆಯ ಉದ್ಯಮದಲ್ಲಿ ಪತ್ರಿಕೆ ಅನುಭವ ಹೇಗೆ ಬರುತ್ತೆ, ನಮ್ಮ ಯುವ ಪೀಳಿಗೆಗೆ ನಾವು ಒಂದು ತರಬೇತಿ ಒಂದು ಕೇಂದ್ರವನ್ನು ಪ್ರಾರಂಭ ಮಾಡುವಗೋಸ್ಕರ ನಾವೀಗ ತಯಾರಿ ಮಾಡ್ತಾ ಇದ್ದೀವಿ. ಅದಕ್ಕೆ ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಇದ್ದಂಥ ಯುವಕ ಯುವತಿಯರು ಮುಕ್ತವಾಗಿ ಬಂದು ನಮ್ಮ ಕಚೇರಿಗೆ ಭೇಟಿ ಕೊಡಬಹುದು, ಭೇಟಿ ಕೊಟ್ಟು ತಮ್ಮ ಹೆಸರು ನೋಂದಾಯಿಸಬಹುದು. ಈ ಪತ್ರಿಕೋದ್ಯಮದಲ್ಲಿ ಯಾಕೆ ನಾನು ಬರಬೇಕು ಅಂತ ಹೇಳ್ತಾ ಇದ್ದೀನಿ ಎಲ್ರಿಗೂ ಅಂದ್ರೆ, ಕೆಲವರಿಗೆ ಇದರ ಪ್ರಾಮುಖ್ಯತೆ ಗೊತ್ತಿಲ್ಲ. ಒಂದು ಅಕ್ಷರ ಸಹಿತ ಬರೆಯಲ್ಲದವನು ಇವತ್ತು ಪತ್ರಕರ್ತ ಅಂತ ಹೇಳ್ತಾನೆ. ಆದ್ರೆ ಅದರ ಅನುಭವ ಬೇಕು, ಅದರಿಂದ ಪರಿಣಿತಿ ಬೇಕು. ಆ ಪತ್ರಿಕೋದ್ಯಮ ಬಗ್ಗೆ ಅನುಭವ ಇದ್ದವನು ಮಾತ್ರ ಪತ್ರಕರ್ತ. ಅನನುಭವಿ ಇದ್ದವನು ಅವನು ಹೇಗೆ ಪತ್ರಕರ್ತ ಆಗ್ತಾನೆ ಹೇಳಿ? ಇಲ್ಲ ಯಾರ ಕಡೆಯಿಂದನೋ ಬರ್ಸ್ಕೊಂಡು ಏನಾದರೂ ಮಾಡ್ಕೊಂಡು ಅದನ್ನ ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡೋದು, ಒಂದು ವಾಹಿನಿಯಲ್ಲಿ ಕಳಿಸೋದು, ಅದೆಲ್ಲ ತಪ್ಪು. ಪತ್ರಿಕೋದ್ಯಮದಲ್ಲಿ ಮೊದಲು ತಾನು ಅನುಭವಿಕನಿರಬೇಕು. ಈ ದಿಸೆಯಲ್ಲಿ ನಾವು ಪತ್ರಿಕಾ ತರಬೇತಿ ಕೇಂದ್ರಗಳನ್ನ ಮಾಡ್ತಾ ಇದ್ದೀವಿ ಯುವಕ ಯುವತಿಯರಿಗೆ. ದಯವಿಟ್ಟು ನಮ್ಮ ಪತ್ರಿಕಾ ಕಾರ್ಯಾಲಯಕ್ಕೆ ಭೇಟಿ ಕೊಡಿ. ನಮ್ಮ ಎಷ್ಟು ಅನುಭವ ಇದೆ ನಮ್ಮ ಹತ್ರ, ನಮ್ಮ ಚಿಕ್ಕ ಚಾನಲ್, ಈ ಚಿಕ್ಕ ಚಾನಲ್ ದೊಡ್ಡ ಚಾನಲ್ ಮಾಡೋದು ನಿಮ್ಮ ಕೈಯಲ್ಲಿದೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಹೆಚ್ಚಿನ ಸುದ್ದಿ ಬಿತ್ತರಣೆ ಮಾಡಲಿಕ್ಕೆ ನಾನು ಮತ್ತೆ ನಾಳೆ ಬರುತ್ತೇನೆ. ನಮಸ್ಕಾರ ವೀಕ್ಷಕರೇ. ಕೇಂದ್ರ ಸರ್ಕಾರದ ಮತ್ತೊಂದು ಅಚ್ಚರಿಯ ಯೋಜನೆ, ಬಹಳ ಉಪಯುಕ್ತ ಯೋಜನೆ ಇದು. ಎಷ್ಟೋ ಜನರಿಗೆ ಗೊತ್ತಿಲ್ಲ ವಿಷಯ ಇದು. ಯಾಕಂದರೆ ನಾವು ಪದೇ ಪದೇ ಪತ್ರಿಕೆಯಲ್ಲಿ, ಸುದ್ದಿವಾಹಿನಿಯಲ್ಲಿ ಮುಖಾಂತರ ನೋಡ್ತಾ ಇರ್ತೀವಿ. ಆದರೂ ಕೆಲವು ಗ್ರಾಮೀಣ ಮಟ್ಟದ ಜನರಿಗೆ ಈ ಸುದ್ದಿ ಅಚ್ಚರಿಯ ಸುದ್ದಿ ಯಾರಿಗೂ ಗೊತ್ತಿಲ್ಲ. ಅದೇನಪ್ಪ ಅಚ್ಚರಿಯ ಸುದ್ದಿ ಅಂದರೆ, ಮೈ ಗ್ರಿವೆನ್ಸಿಸ್ ಅಂತ ಒಂದು ಕೇಂದ್ರ ಸರ್ಕಾರದ ಯೋಜನೆ. ನಮ್ಮ ಮೊಬೈಲ್ ಮುಖಾಂತರನೇ ನಾವು ಅದನ್ನು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖೆಗೆ ನಿಮ್ಮ ಯಾವುದೇ ಕುಂದುಕೊರತೆ, ತೊಂದರೆ, ಯಾವುದೇ ನಿಮ್ಮ ಕೆಲಸ ನಿಧಾನಗತಿಯಲ್ಲಿ ಆಗ್ತಾ ಇದೆ, ವೇಗವಾಗಿ ಆಗ್ತಾ ಇಲ್ಲ, ಸಂಬಂಧಪಟ್ಟ ಇಲಾಖೆಗೆ ಸ್ಪಂದಿಸಿದರೂ ಸಹಿತ ಯಾವುದೂ ಪರಿಣಾಮಕಾರಿಯಾಗಿ ಕಾರ್ಯಗತವಾಗಿಲ್ಲ, ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಅತ್ಯುತ್ತಮ ಯೋಜನೆ, ಪ್ರತಿಯೊಂದು ಸಾರ್ವಜನಿಕರಿಗೆ ಗೊತ್ತಾಗುವಂಥ ಯೋಜನೆ ಇದು ಮೈ ಆ್ಯಪ್ ಅಂತ.
ಗ್ರಿವೆನ್ಸಸ್, ಮೈ ಗ್ರಿವೆನ್ಸಸ್ ಆ್ಯಪ್ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಡಿ. ಅದರಲ್ಲಿ ನಿಮ್ಮ ಯಾವುದೇ ಇಲಾಖೆಯಿಂದ ತೊಂದರೆ ಆಗ್ತಾ ಇದ್ದರೆ, ನಿಮ್ಮ ಫೈಲು ಏನಾದರೂ ನಿಧಾನಗತಿಯಲ್ಲಿ ಹೋಗ್ತಾ ಇದ್ದರೆ, ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರದಿರ್ಬೋದು, ಭಾರತದ ಯಾವುದೇ ರಾಜ್ಯದ ಯಾವುದೇ ರಾಜ್ಯ ಸರ್ಕಾರದಿರ್ಬೋದು, ಅದನ್ನು ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ನಾವು ಡೌನ್ಲೋಡ್ ಮಾಡಿ ವಿನಂತಿ ಮಾಡಿಬಿಟ್ರೆ ಆ ಫೈಲು ಏನಾಗಿದೆ ನಿಮಗೆ ಉತ್ತರ ಬರುತ್ತೆ. ಎಷ್ಟೊಂದು ಒಳ್ಳೆ ಕೆಲಸ ನೋಡಿ ಇದು. ನಾವು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಸಾರ್ವಜನಿಕ ತೊಂದರೆ ಇರ್ಬೋದು, ನಮ್ಮ ವೈಯಕ್ತಿಕ ತೊಂದರೆ ಇರ್ಬೋದು, ನಮಗೆ ಏನೋ ಒಂದು ಸಮಸ್ಯೆ ಇದ್ದರೂ ಸಹಿತ ಅದು ಕ್ಲಿಯರ್ ಆಗುತ್ತೆ. ಇಷ್ಟೊಂದು ಒಳ್ಳೆ ಕೇಂದ್ರ ಸರ್ಕಾರದ ಯೋಜನೆ. ಅದನ್ನು ದಯವಿಟ್ಟು ಎಲ್ಲರೂ ಪರಿಣಾಮಕಾರಿಯಾಗಿ ಉಪಯೋಗ ತಗೊಳ್ಳಿ, ಅದರ ಸದುಪಯೋಗ ತಗೊಳ್ಳಿ. ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾವು ಸಾರ್ವಜನಿಕರಿಗೆ ಇದನ್ನು ಬಿತ್ತರಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಮೈ ಗ್ರಿವೆನ್ಸಸ್ ಆ್ಯಪ್ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಬಹಳ ಪರಿಣಾಮಕಾರಿ ಕೆಲಸ. ಅದೇ ರೀತಿ ನೋಡಿ, ghataprabha ದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಳಾಂತರಗೊಳ್ಳಬೇಕಾಗಿತ್ತು. ಎಷ್ಟೋ ದಿನದಿಂದ ಎಷ್ಟೋ ಜನರ ಬೇಡಿಕೆ. ನೂತನ ಕಟ್ಟಡ ಆಗ್ತಾ ಇದೆ ಮೃತ್ಯುಂಜಯ ಸರ್ಕಲ್ ಹತ್ರ, SDT high school ಗ್ರೌಂಡ್ದಲ್ಲಿ. ಆ ಕಟ್ಟಡಕ್ಕೆ ಸ್ಥಳಾಂತರ ಎಂದೂ ಆಗಬೇಕಾಗಿತ್ತು. ಆಮೇಗತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ಸಾರ್ವಜನಿಕರು ghataprabha ಮಾರ್ಕೆಟ್ದಲ್ಲಿ ಹೋಗ್ಬೇಕಾದ್ರೆ ಟ್ರಾಫಿಕ್ ಸಮಸ್ಯೆಯಿಂದ ಆ ಬ್ಯಾಂಕಿನ ವ್ಯವಹಾರಕ್ಕೆ ಬಹಳಷ್ಟು ಅನಾನುಕೂಲ ಆಗ್ತಾ ಇದೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಇಲಾಖೆಯವರು, State Bank of India general manager, ಕೇಂದ್ರೀಯ ಹಣಕಾಸು ಇಲಾಖೆಯ ಮುಖ್ಯಾಧಿಕಾರಿಗಳು ತಕ್ಷಣ ghataprabha ಮಾರ್ಕೆಟ್ದಲ್ಲಿರುವಂಥ ಸ್ಟೇಟ್ ಬ್ಯಾಂಕನ್ನು ಮೃತ್ಯುಂಜಯ ಸರ್ಕಲ್ಗೆ ಸ್ಥಳಾಂತರ ಮಾಡುವಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಾನು ಆಗ್ರಹಪಡಿಸುತ್ತೇನೆ. ಇದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗಿತ್ತು, ಈಗ ಅನುಕೂಲ ಆಗುತ್ತೆ. ಯಾವುದೇ ರೀತಿಯಿಂದ ಸಮಸ್ಯೆಗಳು ಇದ್ದರೂ ಸಹಿತ ನೀವು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಏನೇ ಕುಂದು ಕೊರತೆಗಳು ಇದ್ದರೂ ನಮ್ಮ ನಂಬರ್ 1 ಚಾನಲ್ಗೆ ನೇರವಾಗಿ ನೀವು ತಿಳಿಸ್ಬೋದು, ವಿಡಿಯೋ ಕಳಿಸ್ಬೋದು, ವ್ಯಾಟ್ಸಪ್ ಮಾಡಬಹುದು. ಪ್ರತಿಯೊಂದು ನಮ್ಮ ನಂಬರ್ ಚಾನಲ್ಗೆ ಯಾವುದೇ ನಿಮ್ಮ ಕುಂದು ಕೊರತೆ ಆಗಲಿ, ಸಾರ್ವಜನಿಕ ಸಮಸ್ಯೆ ಆಗಲಿ, ಯಾವುದೋ ನಗರಸಭೆ ಇರ್ಬೋದು, ಪಂಚಾಯಿತಿ ಇರ್ಬೋದು, ಪೊಲೀಸ್ ಇಲಾಖೆದು ಇರ್ಬೋದು, ಲೋಕೋಪಯೋಗಿ ಇಲಾಖೆ ಇರ್ಬೋದು, ಯಾವುದೇ ತೊಂದರೆ ಇದ್ದರೂ ಸಹಿತ ನಿಮಗಾದ ತೊಂದರೆಯನ್ನು ನಾವು ನಿಮ್ಮ ನೋವನ್ನು ಸಾರ್ವಜನಿಕರಿಗೆ, ಮೇಲಾಧಿಕಾರಿಗಳಿಗೆ ಕಿವಿಗೆ ಮುಟ್ಟುವಂತೆ ನಾವು ಸುದ್ದಿಯನ್ನು ಬಿತ್ತರಿಸ್ತೇವೆ. ಅದಕ್ಕೋಸ್ಕರ ನಮ್ಮ ನಂಬರ್ 1 ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ನಂಬರ್ 1 ಚಾನಲ್ ಮತ್ತೆ ಬೆಳೀಲಿ, ಉಳೀಲಿ, ಅದಕ್ಕೆ ನಿಮ್ಮ ಸಹಕಾರ ಅಗತ್ಯವೆಂದು ನಾನು ನನ್ನ ನಂಬರ್ 1 ಚಾನಲ್ ಮುಖಾಂತರ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.